ಮುಂಬೈ ಇಂಡಿಯನ್ಸ್ ಐಪಿಎಲ್ನ the most successful team. ಈ ಟೀಮ್ನಲ್ಲಿ ಕ್ರಿಕೆಟ್ ದೇವರು ಸೇರಿದಂತೆ ಹಲವು ದಿಗ್ಗಜ ಆಟಗಾರರು ಆಡಿದ್ದಾರೆ. ಹೀಗಾಗಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ತನ್ನದೇ ಆದ ಫ್ಯಾನ್ ಫಾಲೋವಿಂಗ್ ಇದೆ. ಅದರಲ್ಲೂ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆದ ಮೇಲೆ ಮುಂಬೈ ತಂಡದ ಅದೃಷ್ಟವೇ ಬದಲಾಯಿತು. ಅದರ ಜೊತೆಗೆ ಮುಂಬೈಗೆ ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಾಯಿತು. ಆದರೆ ಇದೀಗ ಮುಂಬೈ ಇಂಡಿಯನ್ಸ್ ತಂಡದ ಅಭಿಮಾನಿಗಳ ಸಂಖ್ಯೆ ಗಣನೀಯವಾಗಿ ಕುಸಿತವಾಗುತ್ತಿದೆ. ಇದಕ್ಕೆ ಕಾರಣ ಮ್ಯಾನೇಜ್ಮೆಂಟ್ ತೆಗೆದುಕೊಂಡ ಅದೊಂದು ನಿರ್ಧಾರ. ಐಪಿಎಲ್ನಲ್ಲಿ ಹಾರ್ದಿಕ್ ಪಾಂಡ್ಯಾಗೆ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನ ಪಟ್ಟ ಕಟ್ಟಲಾಗಿದೆ. ಇನ್ಮೇಲೆ ಮುಂಬೈ ತಂಡದಲ್ಲಿ ಹಾರ್ದಿಕ್ ಯುಗ ಆರಂಭವಾಗಲಿದೆ. ಆದರೆ ಈ ನಡುವೆ ಮತ್ತೊಂದೆಡೆ ರೋಹಿತ್ ಶರ್ಮಾರನ್ನ ನಾಯಕನ ಸ್ಥಾನದಿಂದ ಕೆಳಗಿಳಿಸಿದ್ದನ್ನ ರೋಹಿತ್ ಅಭಿಮಾನಿಗಳಿಂದ ಸಹಿಸಲು ಆಗುತ್ತಿಲ್ಲ. ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿ ವಿರುದ್ಧ ಹಿಟ್ಮ್ಯಾನ್ ಫ್ಯಾನ್ಸ್ ತಿರುಗಿಬಿದ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮುಂಬೈ ಇಂಡಿಯನ್ಸ್ ಅನ್ನ ಅನ್ಫಾಲೋ ಮಾಡ್ತಿದ್ದಾರೆ. ಇನ್ನು ಹಾರ್ದಿಕ್ ಅನ್ನ ನಾಯಕನಾಗಿ ಮಾಡಿದ್ದಕ್ಕೆ ಅಭಿಮಾನಿಗಳು ಮಾತ್ರವಲ್ಲ, ಮುಂಬೈ ಇಂಡಿಯನ್ಸ್ ತಂಡದ ಆಟಗಾರರು ಕೂಡ ಫ್ರಾಂಚೈಸಿ ನಡೆಯಿಂದ ಮುನಿಸಿಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇಂಡೈರೆಕ್ಟ್ ಆಗಿ ಅಸಮಾಧಾನ ಹೊರಹಾಕಿದ್ರು. ಆದ್ರೀಗ ಮುಂಬೈ ತಂಡದ ಕೋಚ್ಗೂ ಹಾರ್ದಿಕ್ ಕೈಗೆ ನಾಯಕತ್ವ ನೀಡಿರೋದು ಇಷ್ಟವಿಲ್ವಾ ಅನ್ನುವ ಪ್ರಶ್ನೆ ಮೂಡಿದೆ. ಅದಕ್ಕೆ ಕಾರಣ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೈರನ್ ಪೊಲಾರ್ಡ್ ಮಾಡಿರುವ ಈ ಪೋಸ್ಟ್. ಹೌದು, ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗ್ ಕೋಚ್ ಆಗಿರುವ ಪೊಲಾರ್ಡ್ ಇಂಥದೊಂದು ಪೋಸ್ಟ್ ಮಾಡಿದ್ದಾರೆ. ಮಳೆ ನಿಂತ ಮೇಲೆ ಪ್ರತಿಯೊಬ್ಬರಿಗೂ ಕೊಡೆ ಭಾರವಾಗುತ್ತೆ. ಅದೇ ರೀತಿ ಅವಶ್ಯಕತೆ ಮುಗಿದ ಮೇಲೆ ನಿಷ್ಠೆಗೂ ಅದೇ ಗತಿ ಅಂತ ಪೊಲಾರ್ಡ್ ಬರೆದುಕೊಂಡಿದ್ದಾರೆ. ಪೊಲಾರ್ಡ್ ಇಂಥದ್ದೊಂದು ಸಾಲುಗಳನ್ನ ಪೋಸ್ಟ್ ಮಾಡಲು ಕಾರಣ ಏನು ಅನ್ನೋದೇ ಈಗ ಬಿಗ್ ಕ್ವೆಶನ್ ಮಾರ್ಕ್ ಆಗಿದೆ. ಇದನ್ನ ಮುಂಬೈ ಇಂಡಿಯನ್ಸ್ ತಂಡದ ಫ್ಯಾನ್ಸ್ ಹಾರ್ದಿಕ್ ಪಾಂಡ್ಯಾಗೆ ಲಿಂಕ್ ಮಾಡ್ತಿದ್ದಾರೆ. ಪಾಂಡ್ಯಾಗೆ ಕ್ಯಾಪ್ಟನ್ಸಿ ನೀಡಿದ್ದು ಪೊಲಾರ್ಡ್ಗೆ ಇಷ್ಟವಿಲ್ಲ. ಮಹತ್ವದ ನಿರ್ಧಾರ ಕೈಗೊಳ್ಳುವ ಮೊದಲು ಪೊಲಾರ್ಡ್ರನ್ನ ಸಂಪರ್ಕಿಸಿಲ್ಲ. ಹೀಗಾಗಿ ಪೊಲಾರ್ಡ್ ಮುಂಬೈ ಫ್ರಾಂಚೈಸಿ ವಿರುದ್ಧ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಿದೆ. ಮತ್ತೊಂದು ಕಡೆ ಪಾಂಡ್ಯಾರನ್ನ ಕ್ಯಾಪ್ಟನ್ ಮಾಡಿದ್ದು ಯಾರಿಗೂ ಇಷ್ಟ ಇಲ್ಲ, ಅಭಿಮಾನಿಗಳಿಗೂ ಇಷ್ಟ ಇಲ್ಲ, ಮುಂಬೈ ತಂಡದಲ್ಲಿರುವ ಆಟಗಾರರಿಗೂ ಕೂಡ ಹಾರ್ದಿಕ್ ಅಂದ್ರೆ ಅಷ್ಟಕ್ಕಷ್ಟೇ. ಹೌದು, ಪಾಂಡ್ಯ ಮುಂಬೈ ಕ್ಯಾಪ್ಟನ್ ಆದ ಮೇಲೆ ತಂಡಕ್ಕೆ ಸಂಬಂಧಪಟ್ಟವರಲ್ಲಿ ಒಬ್ಬರಲ್ಲ ಒಬ್ಬರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಈ ಹಿಂದೆ ಸೂರ್ಯಕುಮಾರ್ ಯಾದವ್ ಕೂಡ ಇಂಥದ್ದೇ ಪೋಸ್ಟ್ ಶೇರ್ ಮಾಡಿದ್ರು. ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾರ್ಟ್ ಬ್ರೇಕ್ ಎಮೋಜಿ ಹಾಕಿದ್ರು. ಬುಮ್ರಾ ಕೂಡ ಕೆಲವೊಮ್ಮೆ ಮೌನವು ಅತ್ಯುತ್ತಮ ಉತ್ತರ ಅಂತ ಬರೆದುಕೊಂಡಿದ್ರು. ಜೊತೆಗೆ ಮುಂಬೈ ಇಂಡಿಯನ್ಸ್ ಟ್ವಿಟರ್ ಮತ್ತು ಇನ್ಸ್ಟಾ ಖಾತೆಯನ್ನ ಅನ್ಫಾಲೋ ಮಾಡಿದ್ರು. ಇಲ್ಲಿ ಸೂರ್ಯಕುಮಾರ್ ಇಷ್ಟೊಂದು ಮುನ್ಸಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ರೋಹಿತ್ ನಂತರ ಮುಂಬೈ ತಂಡದ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಇದ್ದವರು ಸೂರ್ಯಕುಮಾರ್ ಯಾದವ್. ಹೌದು, ಸೂರ್ಯಕುಮಾರ್ ಯಾದವ್ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು. ರೋಹಿತ್ ನಂತರ ತಂಡದ ನಾಯಕನಾಗುವ ಕನಸು ಕಂಡಿದ್ರು. ಆದರೆ ಫ್ರಾಂಚೈಸಿ ಹಾರ್ದಿಕ್ಗೆ ನಾಯಕತ್ವ ನೀಡಿದೆ. ಇದೇ ಕಾರಣಕ್ಕೆ ಸೂರ್ಯ ನೊಂದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿಬಂದಿತ್ತು.
ಇನ್ನು ಮೊದಲಿನಿಂದಲೂ ಮುಂಬೈ ತಂಡದಲ್ಲಿರುವ ಬೂಮ್ರಾ ಕೂಡ ನಾಯಕನಾಗುವ ಕನಸು ಕಂಡಿದ್ರು. ಆ ಕನಸಿಗೂ ಕೂಡ ಪಾಂಡ್ಯ ಕೊಳ್ಳಿ ಇಟ್ಟಿದ್ದಾರೆ. ಹಾರ್ದಿಕ್ ಪಾಂಡ್ಯಗಾಗಿ ಮುಂಬೈ ಇಂಡಿಯನ್ಸ್ ರೋಹಿತ್, ಬೂಮ್ರಾ, ಸೂರ್ಯರನ್ನ ಕಡೆಗಣಿಸ್ತಾ, ಇವರ ಮಾತಿಗೆ ಮನ್ನಣೆ ನೀಡದೆ ಪಾಂಡ್ಯಾಗೆ ಮಣೆ ಹಾಕ್ತಾ, ಆ ಮೂಲಕ ಒಬ್ಬನಿಗಾಗಿ ಈ ಮೂವರನ್ನ ಎದುರು ಹಾಕಿಕೊಳ್ತಾ ಅನ್ನುವ ಅನುಮಾನಗಳು ಮೂಡಿದೆ. ಒಟ್ನಲ್ಲಿ ಒಂದೆಡೆ ಹಾರ್ದಿಕ್ ನಾಯಕನಾಗಿರೋದು ಯಾರಿಗೂ ಇಷ್ಟವಿಲ್ಲ, ಮತ್ತೊಂದೆಡೆ ರೋಹಿತ್ ಇನ್ನು ಎಷ್ಟು ದಿನ ಮುಂಬೈ ತಂಡದಲ್ಲಿ ಇರ್ತಾರೋ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ನೋಡಿದರೆ ಮುಂಬೈ ಇಂಡಿಯನ್ಸ್ ಪಾಳಯದಲ್ಲಿ ಎಲ್ಲವೂ ಸರಿ ಇಲ್ವಾ, ಐದು ಬಾರಿ ಚಾಂಪಿಯನ್ಸ್ ತಂಡದಲ್ಲಿ ಏನಾಗ್ತಿದೆ ಅಂತ ಫ್ಯಾನ್ಸ್ ಟೆನ್ಷನ್ ಮಾಡಿಕೊಂಡಿರೋದಂತೂ ಸುಳ್ಳಲ್ಲ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.